ನಮೋ ನಮಃ. ಆದಿ ಪೂಜಿತ ಗಜಾನನ,
ಆದಿಪೂಜಿತ ಗಜಾನನ,
ಆದಿ ಪೂಜಿತ ಗಜಾನನ,
ಆದಿಪೂಜಿತ ಗಜಾನನ,
ಮಂಗಳಕಾರಿ ಮಹಾಗಣಾಧಿಪ,
ಮಂಗಳಕಾರಿ ಮಹಾಗಣಾಧಿಪ,
ಮಂಗಳಕಾರಿ ಮಹಾಗಣಾಧಿಪ,
ಮಂಗಳಕಾರಿ ಮಹಾಗಣಾಧಿಪ,
ಆದಿ ಪೂಜಿತ ಗಜಾನನ,
ಆದಿಪೂಜಿತ ಗಜಾನನ,
ಅಂಬಿಕತನಯ ಗಜಾನನ,
ಅಂಬಿಕತನಯ ಗಜಾನನ,
ಅಂಬಿಕತನಯ ಗಜಾನನ,
ಅಂಬಿಕತನಯ ಗಜಾನನ,
ಅಂಬ ಭವಾನಿ ಶಿವ ಶಂಭು ಕುಮಾರ,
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 ಜಯ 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 ಹೇ ಗಜಾನನ,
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 ಆದಿ ಪೂಜಿತ ಗಜಾನನ,
ಆದಿಪೂಜಿತ ಗಜಾನನ,
ಮಂಗಳಕಾರ ಮಹಾಗಣಾಧಿಪ,
ಮಂಗಳಕಾರಿ ಮಹಾಗಣಾಧಿಪ,
ಆದಿ ಪೂಜಿತ ಗಜಾನನ,
ಆದಿಪೂಜಿತ ಗಜಾನನ,
ಮಂಗತನಯ ಗಜಾನನ,
ಅಂಬಿಕತನಯ ಗಜಾನನ,
ಅಂಬ ಭವಾನಿ ಶಿವ.
Shambhu Kumara.
Amba Bhavani Shiva Shambhu Kumara.
Jaya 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 He Gajanana.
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 Adi Pujita Gajanana. दीजो कृपा वरदान। हे अनाथ नाथ साई, तुम हो अंतर्यामी। अनाथ नाथ साई, तुम हो अंतर्यामी। हे अनाथ नाथ साई, तुम हो अंतर्यामी। अनाथ नाथ साई, तुम हो अंतर्यामी। तुम हो मेरे भगवान। तुम हो मेरे भगवान। तुम भंजन सहाय दो मुझे। दीन दुख भंजन सहाय दो मुझे। ओ मेरे साई भगवान। ओ मेरे साई भगवान। ओ मेरे साई भगवान। ओ मेरे साई भगवान। हृदय मंदिर में आओ साई मेरे। हृदय मंदिर में आओ साई मेरे। हृदय मंदिर में आओ साई मेरे। दीजो कृपा वरदान।
दीन कृपा वरदान। तुम हो मेरे भगवान, तुम हो साई भगवान। हे अनाथ नाथ साई, तुम हो अंतर्यामी। तुम हो मेरे भगवान, तुम हो साई भगवान। दीन दुख भंजन सहारा लो मुझे, दीन दुख भंजन सहारा लो मुझे, ओ मेरे साई भगवान, ओ मेरे साई भगवान। हृदय मंदिर में आओ साई मेरे, हृदय मंदिर में आओ साई मेरे, दीजो कृपा वरदान, तुम हो मेरे भगवान, तुम हो साई भगवान। हे अनाथ नाथ साई, तुम हो अंतर्यामी। महेश्वर ओम जय जगदीश हरे। शशिवदना श्रीकरा चरला प्राणपते, स्वामी चरला प्राणपते। आश्रित कल्पलतिका, आश्रित कल्पलतिका, आपद्बांधव ओम जय जगदीश हरे। माता पिता गुरुदैव जगन्नाथ नाहे क्या शरण। ओम जय ಜಗದೀಶ ಹರೇ. ಓಂಕಾರ ರೂಪ ಜಯ ಶ್ರೀ ಓಂ ಸಾಯಿ ಮಹಾದೇವ ಸತ್ಯ ಸಾಯಿ ಮಹಾದೇವ. ಮಂಗಳಾರತಿ అందుకో, మంగళారతి అందుకో, మంగళ ಗಿರಿಧಾರಿ ಓಂ ಜಯ ಜಗದೀಶ ಹರೇ. ನಾರಾಯಣ ನಾರಾಯಣ ಓಂ ಸತ್ಯನಾರಾಯಣ ನಾರಾಯಣ ನಾರಾಯಣ ಓಂ ನಾರಾಯಣ ನಾರಾಯಣ ಓಂ ಸತ್ಯನಾರಾಯಣ ನಾರಾಯಣ ಓಂ ಸತ್ಯನಾರಾಯಣ ನಾರಾಯಣ ಓಂ ಜಯ ಸದ್ಗುರುದೇವ. ನಾರಾಯಣ ನಾರಾಯಣ ಓಂ ಸತ್ಯನಾರಾಯಣ ನಾರಾಯಣ ನಾರಾಯಣ ಓಂ ನಾರಾಯಣ ನಾರಾಯಣ ಓಂ ಸತ್ಯನಾರಾಯಣ ನಾರಾಯಣ ಓಂ ಸತ್ಯನಾರಾಯಣ ನಾರಾಯಣ ಓಂ ಜಯ ಸದ್ಗುರುದೇವ. ನಾರಾಯಣ ನಾರಾಯಣ ಓಂ ಸತ್ಯನಾರಾಯಣ ನಾರಾಯಣ ನಾರಾಯಣ ಓಂ ನಾರಾಯಣ ನಾರಾಯಣ ಓಂ ಸತ್ಯನಾರಾಯಣ ನಾರಾಯಣ ಓಂ ಸತ್ಯನಾರಾಯಣ ನಾರಾಯಣ ಓಂ. ಜೈ ಸದ್ಗುರುದೇವಾ. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕಾಃ ಸುಖಿನೋ ಭವಂತು. ಸಮಸ್ತ ಲೋಕಾಃ ಸುಖಿನೋ ಭವಂತು. ಸಮಸ್ತ ಲೋಕಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಜೈ ಬೋಲೋ ಭಗವಾನ್ ಶ್ರೀ ಸತ್ಯ ಸಾಯಿ ಬಾಬಾ ಜಿ ಕಿ ಜೈ. ಪರಮಂ ಪವಿತ್ರಂ ಬಾಬಾ ವಿಭೂತಿಂ ಪರಮಂ ವಿಚಿತ್ರಂ ಲೀಲಾ ವಿಭೂತಿಂ.
ಈಗಾಗಲೇ ನಮ್ಮ ವಿದ್ಯಾರ್ಥಿಗಳು ಸತತವಾಗಿ ತೈಲಧಾರೆ ಹಾಗೆ ಕಂಟಿನ್ಯೂಸ್ ಈ ಅಖಂಡ ಭಜನೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಅತ್ಯಂತ ಸುಂದರವಾಗಿ ಈ ನಾಮ ಸಂಕೀರ್ತನೆ ನಡೆದಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಕೆಲವು ಮಕ್ಕಳು ಇಡೀ ರಾತ್ರಿ ಇಡೀ ರಾತ್ರಿ ಇದ್ದು, ಕೆಲವು ಅಧ್ಯಾಪಕರು ಕೂಡ ರಾತ್ರಿ ಫುಲ್ ಇದ್ದು, ಸಮರ್ಪಣಾ ಭಾವ ಇದ್ದಾಗ ಮಕ್ಕಳೇ ಅಲ್ಲಿ ಸಂತೃಪ್ತಿ ಇರ್ತದೆ, ಅಲ್ಲಿ ಭಗವಂತನ ಅನುಗ್ರಹ ಪೂರ್ತಿ ಹರಿದು ಬರ್ತದೆ. ಯಾವುದೇ ಒಂದು ವಿಚಾರದಲ್ಲಿ ಸ್ವಾಮಿ ವಿಜ್ಞಾನಿಗಳು ಮತ್ತು ಸೈನ್ಸ್ ಅಂಡ್ ಸೇಜಸ್ ಅಂತ, saints and sages and scientist are one and same ಅಂತ ಹೇಳಿ, ಒಬ್ಬ ಸೈಂಟಿಸ್ಟ್ ಸತತ ಪರಿಶ್ರಮದಿಂದ ಕೊನೆಗೆ ಆಗುವಾಗ ಅವನದು ಅವನು ಯಾವುದೋ ಒಂದು ಸಾಧನೆ ಮಾಡ್ತಾನೆ. ಅದೇ ರೀತಿ ಸೈನ್ಸ್ಗಳು ಸೇಜಸ್ ಸತತವಾದ ಒಂದು ಧ್ಯಾನ, ತಪಸ್ಸು, ಸಾಧನೆಯಿಂದ ಭಗವಂತನನ್ನು ಒಲಿಸಿಕೊಳ್ತಾರೆ. ಅಲ್ಲಿ ರಿಸಲ್ಟ್ ಬರ್ತದೆ ಅಂತ. ತನ್ನಿಂತಾನೇ ಯಾವುದೇ ರಿಸಲ್ಟ್ ಬರುವುದಿಲ್ಲ, ಪರಿಶ್ರಮ ಬೇಕಾಗ್ತದೆ, ಅದಕ್ಕೆ ಬೇಕಾದಂತಹ ಶ್ರದ್ಧೆ ಬೇಕಾಗ್ತದೆ, ತಾಳ್ಮೆ ಬೇಕಾಗ್ತದೆ. ಅದಕ್ಕೆ ಶಿರ್ಡಿ ಬಾಬಾ ಅವರು ಪದೇ ಪದೇ ಅವರ ಇಡೀ ತತ್ವ ಸಿದ್ಧಾಂತಗಳಲ್ಲಿ ಶ್ರದ್ಧೆ ಮತ್ತು ಸಬೂರಿ ಅಂತ ಹೇಳಿದರು. ಯಾರು ಈ ಶ್ರದ್ಧೆ ಮತ್ತು ಸಬೂರಿಯನ್ನು ಬೆಳೆಸಿಕೊಳ್ತಾರೆ ಅವರಿಗೆ ಖಂಡಿತವಾಗಿ ಅವರ ಸಾಧನೆ ಫಲಪ್ರದಾಗ್ತದೆ, ಅವರಿಗೆ ಭಗವಂತನ ಅನುಗ್ರಹ ಆಗ್ತದೆ ಅಂತ ಶಿರ್ಡಿ ಬಾಬಾ ಪದೇ ಪದೇ ಹೇಳಿದ್ದಾರೆ. ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರು ಕೂಡ ಇದನ್ನು ಪದೇ ಪದೇ ಮಕ್ಕಳಿಗೆ ಹೇಳಿದ್ದಾರೆ. ಶ್ರದ್ಧೆ ಬೇಕೇ ಬೇಕು. ಶ್ರದ್ಧೆ ಇಲ್ಲದಿದ್ದರೆ ಯಾವುದು ಕೂಡ ನಮಗೆ ಒಲಿಲಿಕ್ಕೆ ಸಾಧ್ಯ ಇಲ್ಲ ಮಕ್ಕಳೇ. ಎಷ್ಟೋ ಸರ್ತಿ ಒಂದು ದಿನ ಸ್ಟಡಿ ಮಾಡಿ, ನಾಲ್ಕು ದಿನ ಸ್ಟಡಿ ಮಾಡಿ ನನಗೆ ಏನೋ ರ್ಯಾಂಕ್ ಬರಬೇಕು, ನಾನು ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಹೇಳಿದ್ರೆ ಸುಲಭವಾಗಿ ಆಗುವುದಿಲ್ಲ. ಅದಕ್ಕೆ ಸತತವಾದ ಪರಿಶ್ರಮ ಬೇಕು, ತ್ಯಾಗ ಬೇಕು, ನಿಷ್ಠೆ ಬೇಕು, ತಾಳ್ಮೆ ಬೇಕೇ ಬೇಕು. ಹೇಳಿದ ಕೂಡಲೇ ಸಾಧನೆ ಆಗಲಿಲ್ಲ, ನನಗೆ ಆಗಲಿಲ್ಲ ಅಂತ ಬಿಟ್ಟುಕೊಡ್ಬಾರ್ದು. ಒತ್ತಾಯದ ಚಾಲೆಂಜ್ ಆಗಿ ಯಾರು ಮಾಡ್ತಾರೆ ಅವರಿಗೆ ಖಂಡಿತವಾಗಿ ಅದರ ಫಲ ಪ್ರಾಪ್ತಿ ಆಗ್ತದೆ. ಹಾಗಾಗಿ ಇವತ್ತು ಈ ನಾಮ ಸಂಕೀರ್ತನೆಯಿಂದ ನಮ್ಮ ಮಕ್ಕಳೆಲ್ಲ ಪುನೀತರಾಗಿದ್ದಾರೆ ಅಂತ ನಾನು ಅಂದುಕೊಂಡಿದ್ದೇನೆ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಕುಲಂ ಪವಿತ್ರಂ ಜನನೀ ಕೃತಾರ್ಥ ವಸುಂಧರಾ ಪುಣ್ಯವತಿ ಅಂತ. ಯಾರು ಇಂತಹ ಕಾರ್ಯಕ್ರಮದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ತಾರೆ ಅವರ ಕುಲ ಪವಿತ್ರವಾಗ್ತದೆ. ಕುಲಂ ಪವಿತ್ರಂ ಜನನೀ ಕೃತಾರ್ಥ. ಯಾರು ಯಾವ ತಾಯಿ ಹೊತ್ತು ಹೆತ್ತು ಸಾಕಿ ಸಲಹಿ ನನ್ನ ಮಗ ಒಳ್ಳೆ ಹೆಸರು ತರಬೇಕು ಅಂತ ಹೇಳ್ತಾರೆ ಅಂತ ಜನನಿ ಜನನಿ ಕೃತಾರ್ಥ, ಅವರ ಬಾಳು ಕೃತಾರ್ಥವಾಗ್ತದೆ ಅಂತ. ವಸುಂಧರಾ ಪುಣ್ಯವತಿ, ಯಾವ ನೆಲ ನಮ್ಮನ್ನು ಹೊತ್ತು ಎಲ್ಲವನ್ನು ಕೊಡ್ತಾಳೆ, ಎಲ್ಲವನ್ನು ಸಹಿಸ್ತಾಳೆ, ನಾವು ಕೊಟ್ಟ ಕಷ್ಟವನ್ನು ಸಹಿಸ್ತಾಳೆ, ಎಲ್ಲವನ್ನು ಕೊಟ್ಟು ನಮ್ಮನ್ನು ತಂಪಾಗಿಸುವಂತ ಧರೆ ಉಂಟಲ್ಲ, ಅದು ಕೂಡ ಈ ಭೂಮಿ ತಾಯಿಗೆ ಸಂತೋಷ ಆಗ್ತದೆ ಅಂತ ನಮ್ಮ ವೇದ ಮಂತ್ರಗಳು ಹೇಳುವಂಥದ್ದು. ಹಾಗಾಗಿ ಇವತ್ತಿನ ನಿಮ್ಮ ಈ ಭಕ್ತಿ ಶ್ರದ್ಧೆಗಳು ಸ್ವಾಮಿಗೆ ಮುಟ್ಟಿರ್ಬೇಕು, ಮುಟ್ಟಿರ್ತದೆ, ಮುಟ್ಟಲೇಬೇಕು ಅಂತ ಹೇಳುವ ಪ್ರಾರ್ಥನೆಯೊಂದಿಗೆ ನಿಮಗೆಲ್ಲ ಒಳ್ಳೆಯದಾಗಲಿ ಮಕ್ಕಳೇ. ನಿಮ್ಮ ಮನೆತನಕ್ಕೆ ಒಳ್ಳೆಯ ಒಂದು ಸುಖ, ಶಾಂತಿ, ಸಮೃದ್ಧಿ ಎಲ್ಲವೂ ಭಗವಂತ ಅನುಗ್ರಹ ಮಾಡಲಿ. ಎಲ್ಲದಕ್ಕಿಂತ ನಮ್ಮ ವಿದ್ಯಾರ್ಥಿಗಳ ಪರಿಶ್ರಮಕ್ಕೆ ಸರಿಯಾಗಿ, ಪರಿಶ್ರಮಕ್ಕೆ ಮಿಗಿಲಾಗಿ, ಅದಕ್ಕಿಂತ ನೂರು ಪಾಲಾಗಿ ಸ್ವಾಮಿಯ ಅನುಗ್ರಹ ಬರಲಿ. ವಿದ್ಯಾರ್ಥಿಗಳ ಈ ಕನಸು ನನಸಾಗಲಿ. ಈ ವರ್ಷ ಹಿಂದಿನ ಎಲ್ಲ ವರ್ಷಗಳಿಂದ ಶತಾಬ್ದಿ, ಈ ವರ್ಷ ಸ್ವಾಮಿಯ ಜನ್ಮ ಶತಾಬ್ದಿ, ಹಾಗೆ ಎಲ್ಲ ಔಟ್ ಆಫ್ ಹೌಸ್ ಹರಿದು ಬರಬೇಕು ಅಂತ ಹೇಳುವ ಪ್ರಾರ್ಥನೆಯೊಂದಿಗೆ ಶತಾಬ್ದಿಯ ಆಚರಣೆಯನ್ನು ನಾವು ಜನ್ಮ ಶತಾಬ್ದಿಯ ಜಯಂತಿ ಉತ್ಸವ ಅಂತ ನಾವು ಮಾಡಬೇಕು ಅಂತ ಯೋಚನೆ ಮಾಡಿದ್ದೇವೆ. ಇದನ್ನು ನಾನು ನಿನ್ನೆ ಒಂದು ಕೊನೆಯದಾಗಿ ನಾವು ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಹೋಗಿ ಪಂಚಲಕ್ಷ ಈ ಪಠಣ ಮಾಡಬೇಕು, ಯಾವುದು ಓಂ ನಮಃ ಶಿವಾಯ, ಅದಕ್ಕೆ ಪಂಚಾಕ್ಷರಿ ಅಂತ ಹೇಳ್ತಾರೆ. ಇದನ್ನು ಪಠಣ ಮಾಡಿ ಅಲ್ಲೇ ಸರ್ವಸೇವೆ ಮಾಡಿ, ಅಲ್ಲೇ ಸ್ವಾಮಿಯ ರಥೋತ್ಸವವನ್ನು ಮಾಡಿ, ಅಲ್ಲೇ ಭೋಜನ ಪ್ರಸಾದವನ್ನು ಎಲ್ಲರಿಗೂ ಮಾಡಿ, ಅಲ್ಲಿಂದ ಆಮೇಲೆ ಸ್ವಲ್ಪ ಬರುವಾಗ ಲೇಟ್ ಆಗ್ತದೆ. ಡಿಸಿಪ್ಲಿನ್ ಆಗಿ ಮಕ್ಕಳು ಇರಬೇಕು ಅಂತ ಆಸೆ ಪಡ್ತಾ ಅದನ್ನು ಎಲ್ಲ ಫಾಲೋ ಮಾಡ್ತಾರೆ ಅಂತ ಹೇಳುವ ಆಶೋತ್ತರದಿಂದ ಅಂತ ಭರವಸೆ ನಮ್ಮ ಮಕ್ಕಳ ಮೇಲೆ ಖಂಡಿತ ಉಂಟು. ಆಚೆ ಈಚೆ ಅಲ್ಲಿ ಇಲ್ಲಿ ದೂರಾಡದೆ ಎಲ್ಲರೂ ಶ್ರದ್ಧೆಯಿಂದ ಮಾಡಬೇಕು ಅಂತ ಹೇಳುವ ಒಂದು ಸಂಕಲ್ಪದಿಂದ ಎಲ್ಲರೂ ತಮ್ಮನ್ನು ತೊಡಗಿಸಿಕೊಳ್ಬೇಕು ಅಂತ ಹೇಳುವ ಆ ಒಂದು ವಿನಂತಿಯಿಂದ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ಮಂಗಳ ಹಾಡಿದ್ದೇವೆ, ಈಗಾಗಲೇ ವಿಭೂತಿ ವಿತರಣೆ ಆಗಿದೆ. ಎಲ್ಲ ಕೃತಕೃತ್ಯರಾಗಿದ್ದೀರಿ ಅಂತ ಅಂದುಕೊಂಡಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮ ಪೇರೆಂಟ್ಸ್ನ ಆಸೆಗೆ ಆಶಯಗಳೆಲ್ಲವೂ ಈಡೇರಲಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲ ಅಧ್ಯಾಪಕ ಬಂಧುಗಳು, ಎಲ್ಲ ಹಿರಿಯರು, ಎಲ್ಲ ವಿಭಾಗದ ಮುಖ್ಯಸ್ಥರು, ಪೇರೆಂಟ್ಸು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಸ್ವಾಮಿ ಮಂಗಳವನ್ನು ಉಂಟು ಮಾಡಲಿ, ಎಲ್ಲರಿಗೂ ಸಮೃದ್ಧಿ ಬರಲಿ ಅಂತ ಪ್ರಾರ್ಥನೆ ಮಾಡ್ತೇವೆ. ನಮ್ಮ ಭಗವಾನ್ ಶ್ರೀ ಸತ್ಯಸಾಯಿ ಬಾಬರ ಅನುಗ್ರಹ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಜೈ ಸಾಯಿರಾಮ್, ಜೈ ಜೈ ಸಾಯಿರಾಮ್.